ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Janatha Agent. ನಿಜವಾಗಿಯೂ ಧರ್ಮಸ್ಥಳದಲ್ಲಿ ಏನು ನಡೀತಾ ಇದೆ, ಎಲ್ಲಿಗೆ ಹೋಗಬೇಕಾದಂತಹ ಪ್ರಕರಣ, ಯಾವುದರ ವಿರುದ್ಧವಾಗಿ ತನಿಖೆ ಮಾಡಬೇಕಿತ್ತು, ಅವೆಲ್ಲವನ್ನ ಬಿಟ್ಟು ಯಾರು ಈ ಒಂದು ವಿಚಾರದಲ್ಲಿ ಧ್ವನಿ ಮಾಡ್ತಾ ಇದ್ದಾರೆ, ಧ್ವನಿ ಎತ್ತಾ ಇದ್ದಾರೆ, ಅವರ ವಿರುದ್ಧವಾಗಿ ಇವತ್ತು ಪ್ರಕರಣಗಳು ಸಾಗ್ತಾ ಇದೆ. ಪ್ರಕರಣಗಳು, ಅರೆಸ್ಟ್ಗಳು, ಜಾಮೀನುಗಳು, ಏನು ಏನು ನಡೀತಾ ಇದೆ? ನಿಜವಾಗಿಯೂ ಕಾನೂನು ವ್ಯವಸ್ಥೆ ಅಡಿಯಲ್ಲಿ SIT ಏನಕ್ಕೆ ಅಲ್ಲಿ ಬಂದಿರೋದು, SIT ಏನು ಮಾಡ್ತಾ ಇದೆ, ಒಂದು ಗೊತ್ತಾಗ್ತಾ ಇಲ್ಲ. ಬಹಳಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಏನು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಬೆಳಗ್ಗೆನೇ ಅರೆಸ್ಟ್ ಮಾಡ್ಕೊಂಡು ಹೋದ್ರು. ಸಮೀರ್ MDಯ ಮೇಲೆ ಅರೆಸ್ಟ್ ವಾರೆಂಟ್ ಬಂತು. ಆ ಒಂದು ಧರ್ಮಸ್ಥಳ ಪೊಲೀಸರು ಬನ್ನೇರುಘಟ್ಟದಲ್ಲಿ ಸಮೀರ್ MDಯ ಮನೆಯನ್ನು ಆಕ್ರಮಣ ಮಾಡಿದರು. ಸೊ ಇವೆಲ್ಲವನ್ನು ನೋಡುವಾಗ ಮಾಧ್ಯಮ ಕೂಡ ಸಮೀರ್ MD, YouTuber Sameer MD ತಲೆಮರೆಸಿಕೊಂಡಿದ್ದಾನೆ ಅನ್ನುವಂತಹ ವಿಚಾರವನ್ನು ಹೊರಹಾಕ್ತು. ಈಗ ನೋಡಿದರೆ ಸಮೀರ್ MD ತನ್ನ ವಕೀಲರ ಜೊತೆಗೆ ಮಂಗಳೂರು ನ್ಯಾಯಾಲಯದಿಂದ ರಿಲೀಫನ್ನು, ಬಿಗ್ ರಿಲೀಫನ್ನು ಪಡ್ಕೊಂಡು ಹೊರಗಡೆ ಬರ್ತಾ ಇದ್ದಾರೆ. ನಿರೀಕ್ಷಣಾ ಜಾಮೀನನ್ನು ಪಡ್ಕೊಂಡು ಹೊರಗಡೆ ಬರ್ತಾ ಇದ್ದಾರೆ. ಅಂದರೆ ಇದೊಂದು ರೀತಿಯಲ್ಲಿ ದೊಡ್ಡ ಷಡ್ಯಂತ್ರ. ಯಾಕೆ ಹೇಳಬೇಕು ಅಂದರೆ, ಸಮೀರ್ MD ಅವರಿಗೆ ಏನು ನೋಟಿಸನ್ನು ಕಳಿಸಿದ್ದು ನಿಜ. ಸಮೀರ್ MD ಅವರು 15 ದಿವಸಗಳ ಕಾಲಾವಕಾಶ ಕೇಳಿದ್ದು ನಿಜ. ಆದರೆ ಅದಕ್ಕೆ ಲಿಖಿತವಾಗಿ ಪೊಲೀಸರು ಒಪ್ಪಿದ್ದು ನಿಜ. ಮತ್ತೆ ಯಾಕೆ ಇವತ್ತು ಮಧ್ಯಂತರವಾಗಿ ಆ ಒಂದು ಏನು ತುರಾತುರಿಯಲ್ಲಿ ಅರೆಸ್ಟ್ ವಾರೆಂಟನ್ನು ಹಿಡ್ಕೊಂಡು ಹೋದರು? ಇದರ ಹಿಂದೆ ಯಾರೆಲ್ಲ ಇದ್ದಾರೆ? ಸೊ ಇವೆಲ್ಲವನ್ನು ಕೇಳಲಿಕ್ಕೆ ನಮ್ಮ ರಾಜ್ಯದಲ್ಲಿ, ನಮ್ಮ ಊರಿನಲ್ಲಿ ಯಾರೂ ಇಲ್ಲ ಅನಿಸುತ್ತೆ. ಇದನ್ನು ಕೇಳುವವರೇ ಇವತ್ತು ಪರವಾಗಿ ನಿಂತರೆ ಏನು ಮಾಡೋದು ಅಂತ ನೋಡಿ ಇವತ್ತು ಎಂತಹ ಅವಸ್ಥೆ ಇವತ್ತು ಆಗಿದೆ ಅಂತ. ಯಾಕಂತಂದರೆ ಸಮೀರ್ MD ಕಾಲಾವಕಾಶವನ್ನು ಕೇಳಲಿಕ್ಕೂ ಒಂದು ಕಾರಣ ಇತ್ತು. ಈಗಾಗಲೇ 1.5 ತಿಂಗಳು ಆ ಒಂದು ಸುಮೋಟೋ ಪ್ರಕರಣದಲ್ಲಿ ಬಂದು ಹಾಜರಾಗಿ ಹೋದಂತಹ ವ್ಯಕ್ತಿ, ತನ್ನ ಊರು ಎಲ್ಲೋ ಇರೋದು, ಇಲ್ಲಿಂದ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ಸೊ 15 ವರ್ಷಗಳ ಕಾಲಾವಕಾಶ ಕೇಳಿದ ಆ ಒಂದು ಅಂತರದಲ್ಲಿ ಪೊಲೀಸರು ಕಾನೂನು ಪ್ರಕಾರ ಕೊಟ್ಟಿದ್ದಾರೆ. ಆ ಒಂದು ಸಮಯಾವಕಾಶ ಇನ್ನೂ ಇದೆ. ಓಕೆ, ಸೊ ಅದರೆಡೆಯಲ್ಲೇ ಇಂತಹ ಎಲ್ಲ ಬೆಳವಣಿಗೆಗಳು ನಡಿಬೇಕು ಅಂದರೆ ಇದರ ಹಿಂದೆ ದೊಡ್ಡ ಗಾಢವಾದಂಥ ಒಂದು ಷಡ್ಯಂತ್ರ ಇದ್ದೇ ಇದೆ. BJP ನಾಯಕರುಗಳು ಧರ್ಮಸ್ಥಳಕ್ಕೆ ಬಂದು ಅಭಯ ಪಡ್ಕೊಂಡು ಹೋದಾಗಲೇ ಏನೋ ಒಂದು ಕುತಂತ್ರ ಅಲ್ಲಿ ಕಾಣ್ತಾ ಇತ್ತು, ಏನೋ ಒಂದು ದೊಡ್ಡ ಬುಡಮೇಲು ಮಾಡುವಂತಹ ಪರಿಸ್ಥಿತಿಗಳು ನಿರ್ಮಾಣ ಆಗುತ್ತೆ ಅಂತ ನೋಡಿ ಇವಾಗ. ಇಲ್ಲ ಅಂತಿದ್ರೆ ಆ ಒಂದು SIT ತನಿಖೆ ಆಗಬೇಕಾಗಿದ್ದಂತಹ ಆ ಒಂದು ಸಂದರ್ಭದಲ್ಲಿ, ಆ ಒಂದು ವಿಚಾರಗಳು ಹೊರಗಡೆ ಬರಬೇಕಾಗಿದ್ದಂತಹ ಸಂದರ್ಭದಲ್ಲಿ ಅಲ್ಲಿ ದರ್ಶನನ ಅರೆಸ್ಟ್ ಮಾಡ್ತಾರೆ. ಈ ಕಡೆ ನೋಡಿದರೆ ಏನು ಹೋರಾಟ ಮಾಡ್ತಾ ಇದ್ರು, ಧ್ವನಿ ಆಗ್ತಾ ಇದ್ರು, ಅವರನ್ನು ಅರೆಸ್ಟ್ ಮಾಡೋಕ್ಕೆ ಬರ್ತಾರೆ. ಇಲ್ಲಿ ಏನು ನಿಜಕ್ಕೂ ಏನು ನಡೀತಾ ಇರೋದೇನು ಒಂದು ಅರ್ಥ ಆಗ್ತಾ ಇಲ್ಲ. ಯಾವುದು ತನಿಖೆ ಮೂಲಕ ಹೋಗಬೇಕಿತ್ತು ಅದನ್ನು ದಾರಿ ತಪ್ಪಿಸಿ ಎಲ್ಲೋ ಡೈವರ್ಟ್ ಮಾಡಿ ಬೇರೆ ಯಾವುದೋ ಮ್ಯಾಟ್ರನ್ನು ಹಿಡ್ಕೊಂಡು ಯಾರನ್ನೋ ಅರೆಸ್ಟ್ ಮಾಡ್ತಾರೆ, ಯಾರನ್ನೋ ಬಿಡ್ತಾರೆ. ಏನು ವಿಚಾರ ಇಲ್ಲಿ? ನಿಜವಾಗಿಯೂ SIT ಧರ್ಮಸ್ಥಳಕ್ಕೆ ಬಂದದ್ದು ಯಾಕೆ? ಈ ಒಂದು ಕ್ವಶನ್ ಇವಾಗ ಒಬಿಯಸ್ಲಿ ಎಲ್ಲರಲ್ಲಿ ಮೂಡ್ತಾ ಇದೆ. ಅಂದರೆ ಧರ್ಮಸ್ಥಳ ಪ್ರಕರಣವನ್ನು ಭೇದಿಸಲಿಕ್ಕೋಸ್ಕರ ಬಂದಂತಹ SIT ಅಧಿಕಾರಿಗಳು ಆ ಕೆಲಸವನ್ನು ಮಾಡ್ತಾ ಇದ್ದಾರಾ? ಆ ಒಂದು ಸ್ಪಷ್ಟನೆಯನ್ನು ರಾಜ್ಯ ಸರ್ಕಾರ ಇವತ್ತು ಕೊಡಬೇಕಿದೆ. ಮೊನ್ನೆ ಸದನದಲ್ಲಿ ಏನೋ ಒಂದು ಜನರನ್ನು ಮರಳು ಮಾಡುವಂತಹ ವಿಚಾರಗಳನ್ನು ಎತ್ತಿ BJಪಿಯವರು ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡಿದಂತಹ ಸಂದರ್ಭದಲ್ಲಿ ಡಾಕ್ಟರ್ ಪರಮೇಶ್ವರ್ ಅವರು ಖಡಕ್ಕಾಗಿ ಉತ್ತರವನ್ನು ಕೊಟ್ಟಿದ್ದರು. ಇಲ್ಲಿ ಏನು ಮಾಡಬೇಕು ಅದನ್ನು ಖಂಡಿತವಾಗಿಯೂ ರಾಜ್ಯ ಸರ್ಕಾರ ಮಾಡೇ ಮಾಡುತ್ತೆ ಅಂತ. ಇದೇನ ಮಾಡೋದು? ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಅರೆಸ್ಟ್ ಮಾಡಿ ನೀವು ಮಾಡುವಂತಹ ಸಾಧನೆ ಆದರೆ ಏನು? ಅಥವಾ ಸಮೀರ್ MDಯನ್ನು ಅರೆಸ್ಟ್ ಮಾಡಿ ನೀವು ಮಾಡುವಂತಹ ಸಾಧನೆ ಆದರೂ ಏನು? ಇವೆಲ್ಲ ರಾಜ್ಯದ ಜನತೆ ನೋಡ್ತಾ ಇದ್ದಾರೆ. BJP ದಮ್ಮಯ್ಯ, ಇವಾಗ ನಾನು ಕೇಳಿದಷ್ಟು BJಪಿಯನ್ನು ಎಲ್ಲ ಹಿಂದುತ್ವದ ನಾಯಕರುಗಳು, ಕಾರ್ಯಕರ್ತರುಗಳು ಅರ್ಧಕ್ಕಷ್ಟು ಬಿಟ್ಟಾಗಿದೆ. ದಮ್ಮಯ್ಯ, BJP ಸಹವಾಸವೇ ಬೇಡ ಅಂತ. ಕಾಂಗ್ರೆಸ್ ಸರ್ಕಾರ ಕೂಡ ಇದೇ ರೀತಿ ಮುಂದುವರಿದಲ್ಲಿ ಸಮಾಜದಲ್ಲಿ ಅಮಾಯಕರನ್ನು ನೀವು ಅರೆಸ್ಟ್ ಮಾಡ್ತಾ ಹೋದರೆ ನಿಮ್ಮನ್ನು ಕೂಡ ದಮ್ಮಯ್ಯ ಅಂತ ಹೇಳಿ ಬಿಡುವಂತಹ ಜನರು, ಕಾರ್ಯಕರ್ತರು ಇವತ್ತು ಇರುವಂಥದ್ದು. ಸೊ ಅದರಿಂದಾಗಿ ಯಾರೂ ಕೂಡ ನಿಮ್ಮ ಪಕ್ಷದ ಭ್ರಮೆಯಲ್ಲಿ ನಿಮಗೆ ಮತ ಚಲಾಯಿಸ್ತಾರೆ ಅಂತ ಆ ಒಂದು ಕುಮ್ಮಕ್ಕು ನಿಮಗೆ ಬೇಡ, ಆ ಒಂದು ಅಹಂ ನಿಮಗೆ ಬೇಡ. ಯಾಕಂದರೆ ಜನರು ಪ್ರಜ್ಞಾವಂತರು. ಏನು ನಿಮ್ಮ ನಡವಳಿಕೆ ಇದೆ ಅದನ್ನು ನೋಡಿ ನಿಮಗೆ ಓಟ್ ಹಾಕಬೇಕು ಹೊರತು ನೀವು ಮಾಡುವಂತಹ ಇಂಥ ಗನಂದಾರಿ ಕೆಲಸಗಳಿಗೆ ನಿಮಗೆ ಓಟ್ ಹಾಕೋಕ್ಕೆ ಯಾರೂ ರೆಡಿ ಇಲ್ಲ. ಸೊ ಇವತ್ತು ನಡೆದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಪ್ರಸಂಗ ಇರ್ಬೋದು, ದೂತ ಸಮೀರ್ MD ಅವರ ಪ್ರಸಂಗ ಇರ್ಬೋದು, ಇವೆಲ್ಲವೂ ಒಂದು ದೊಡ್ಡ ಷಡ್ಯಂತ್ರದ ಒಂದು ಭಾಗ ಅಂತ ನಾನು ಹೇಳ್ತೀನಿ. ಯಾಕಂತಂದರೆ ನಿನ್ನೆ ರಾತ್ರಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು 3 ಗಂಟೆಗಳ ಕಾಲ ತನಿಖೆ ಮಾಡಿದರು, ವಿಚಾರಣೆ ಮಾಡಿದರು. ಆಮೇಲೆ ಗಿರೀಶ್ ಮಟ್ಟಣ್ಣವರನ್ನು 2 ಗಂಟೆಗಳ ಕಾಲ ತನಿಖೆ ಮಾಡಿದರು. ಏನು ಹರ್ಷೇಂದ್ರ ಅವರನ್ನು ಒದ್ದು ಒಳಗೆ ಹಾಕಿ ಅಂತ ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ ಅಂತ. ಸೊ ಆ ಒಂದು ವಿಡಿಯೋದ ಪುರಾವೆಗೋಸ್ಕರ, ಯಾಕೆ ನೀವು ಹೇಳಿದ್ದು ಹೌದಾ, ಯಾಕೆ ಹೇಳಿದ್ರಿ, ಈ ಒಂದು ವಿಚಾರದಲ್ಲಿ ವಿಚಾರಣೆ ಆಯಿತು. ಅವರು ಆ ಒಂದು ಸ್ಪಷ್ಟೀಕರಣವನ್ನು ನಿನ್ನೆ ರಾತ್ರಿಯೇ ಕೊಟ್ಟಿದ್ದರು. ಸೊ ಇವೆಲ್ಲ ಬೆಳವಣಿಗೆಗಳು ನಡೀತಾ ಇರುವಾಗಲೇ ಮತ್ತೊಂದು ಬ್ರಹ್ಮಾವರದಲ್ಲಿ ಕೇಸು, ಆಮೇಲೆ ಸಮೀರ್ MD ಮೇಲೆ ಧರ್ಮಸ್ಥಳದಲ್ಲಿ ಕೇಸು, ಇನ್ನು ಗಿರೀಶ ಮಟ್ಟಣ್ಣವರ ಮೇಲೆ ಬೇರೆ ಎಲ್ಲೋ ಕೇಸು, ಈ ರೀತಿಯಾಗಿ ಜನರನ್ನು ಒಂದು ರೀತಿಯಲ್ಲಿ ಏನು ಭಯದ ವಾತಾವರಣದಲ್ಲಿ ಕುಳ್ಳಿರಿಸಿ ಈ ಒಂದು ಧರ್ಮಸ್ಥಳ ಪ್ರಕರಣವನ್ನು ಡೈವರ್ಟ್ ಮಾಡಲಾಗ್ತಾ ಇದೆಯಾ? ಈ ಕ್ವಶನ್ ನಿಮಗೂ ಕಾಡ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.